ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನಿ. ತಿಂಡಿ ಅಂತಂದು ಹೇಳಿ ನಾನು ಮೆಂತ್ಯ ಪರೋಟ ಮಾಡಿದ್ದೆ ತಿಂಡಿಗೆ ಇವತ್ತು. ನಿಮ್ಮ ಮೊನ್ನೆ ಒಂದು ಸ್ವಲ್ಪ ಗಟ್ಟಿ ಸೊಪ್ಪು ಮಾಡಿದ್ದೆ, ಒಂದು ಸ್ವಲ್ಪ ಉಳಿದಿತ್ತಲ್ಲ, ಅದನ್ನು ಸೊಪ್ಪು ಹಾಕಿ ತಿಂಡಿಗೆ ಒಂದು ಸ್ವಲ್ಪ ಮೆಂತ್ಯ ಪರೋಟ ಮತ್ತು ಚಪಾತಿ, ತೊಂಡಿಕಾಯಿ ಪಲ್ಯ, ಚಿತ್ರಾನ್ನ ಮತ್ತು ಮಧ್ಯಾಹ್ನಕ್ಕೆ ನಮಗೆ ಅಂತಂದೇಳಿ ರೈಸ್ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ ಬೆಳಿಗ್ಗೆ. ಆಲ್ಮೋಸ್ಟ್ ನಂದು 9 ಗಂಟೆ ಅಂತಂದರೆ ಯೋಗ ಕ್ಲಾಸಿಗೆ ಹೋಗಲಿಲ್ಲ ಅಂದರೆ 9 ಗಂಟೆ ತನಕ ಎಲ್ಲ ಕೆಲಸ ಮುಗಿದ್ಬಿಡ್ತೈತಿ. ಇನ್ನು ಕ್ಲಾಸಿಗೆ ಹೋದ್ರೆ ಸ್ವಲ್ಪ ಬಿಟ್ಟಿರ್ತೀನಲ್ಲ, ಏನಾದರೂ ಕೆಲಸ ಐತೆ ಅದನ್ನ ಬಂದ್ ಮಾಡ್ಕೋತೀನಿ. ಈ ರೀತಿ ನನ್ನ ಮಾರ್ನಿಂಗ್ ರೂಟೀನ ಇರ್ತೈತಿ, ಅದು ಭಾಳಷ್ಟು ಜನರಿಗೆ ಗೊತ್ತೈತಿ. ಸೊ ಇವತ್ತು ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡು ನೋಡ್ರಿ. ಕಿಚನು ಕ್ಲೀನ್ ಆಗೈತಿ, ತೋರಿಸ್ತೀನಿ ನಿಮ್ಗೆ. ಕಿಚನು ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಎಲ್ಲ ಪಾತ್ರೆನೂ ಎಲ್ಲ ತೊಳೆದಿಟ್ಟಿನಿ, ಎಲ್ಲ ಇವನ ಡಬ್ಬನೂ ನೀರಿನ ಬಾಟ್ಲೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಸೊ ಆಲ್ಮೋಸ್ಟ್ ಪೂಜೆ ಮತ್ತು ಟೈಮ್ ನೋಡ್ರಿ 11, 11:15 ಆಗಕ್ಕೆ ಬಂದೈತಿ. 5 ನಿಮಿಷ ಮುಂದಿಟ್ಟಿನಲ್ಲ ನಾನು, ಸಿದ್ದುನ ಸಲುವಾಗಿ ಮುಂದಿಡ್ತೀನಿ ನೋಡ್ರಿ ಟೈಮು, ಇಲ್ಲ ಅಂದ್ರೆ ಅವರು ಬೇಗ ಹೇಳಂಗಿಲ್ಲ ಅಂತಂದೇಳಿ. ಮಳೆ ಅಂತ ಸರ ಚಳಿ ಮೋಡ, ಲೈಟ್ ಹಾಕಿದ್ರೆ ಸ್ವಲ್ಪ ಬೆಳಕು ಕಾಣಿಸ್ತದೆ ನೋಡ್ರಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿದೈತಿ, ಪೂಜೆನೂ ಆಗೈತಿ. ಇನ್ನು ಮಷೀನಿಗೆ ಬಟ್ಟೆ ಒಂದು ನಾಳೆ ಹಾಕಿದ್ರೆ ಆತು ಅಂತ ಹೇಳಿ ಬಿಟ್ಟಿನಿ ನೋಡ್ರಿ. ಎಲ್ಲ ಕೆಲಸ ಆಲ್ಮೋಸ್ಟ್ ಆಗೈತಿ. ಇನ್ನು ನಾನು ಯೋಗ ಕ್ಲಾಸ್ ಕಡೆಗೆ ಹೊಂಟಿದ್ದೆ. ಭಾಳ ದಿನ ಆಗಿತ್ತು ಭೇಟಿ ಆಗಿರಲಿಲ್ಲ ಯಾರು. ಸೊ ಹೀಗಾಗಿ ಇವತ್ತು 11 ಗಂಟೆ ಮೇಲೆ ಬರ್ರಿ, 11:30 ಅಷ್ಟೊತ್ತಿಗೆ ಬರ್ರಿ ಅಂತ ಹೇಳ್ಯಾರ. ಸೊ ಹೀಗಾಗಿ ಒಂದು ಸ್ವಲ್ಪ ಕೆಲಸನೇ ಇದ್ದು ಭೇಟಿ ಆಗಕ್ಕಂತ ಹೊಂಟೀನಿ. ಮತ್ತು ಕ್ಲಾಸ್ ಅಂತೂ ನೋಡಿದವು ನಾನು ಸುಮಾರು ಒಂದು ತಿಂಗಳ, ಒಂದೂವರೆ ತಿಂಗಳನ ಆತನ ಅವಾಗಿಂದ ನಾನು ಸ್ವಲ್ಪ ಗ್ಯಾಪ್ ಮಾಡೀನಿ. ಇನ್ಮೇಲೆ ಮತ್ತೆ ಶುರು ಮಾಡಬೇಕು. ಸೊ ಕಿಟ್ಟಿ ಪಾರ್ಟಿ ಐತಿ, ಸೊ ಹೀಗಾಗಿ ಹೊರಟೀನಿ. ನೋಡ್ತೀನಿ ಅಲ್ಲಿಗೆ ವಿಡಿಯೋ ಕ್ಲಿಪ್ಸ್ ತೊಗೊಳೋದಾದ್ರೆ ತೊಗೋತೀನಿ, ಇಲ್ಲ ಅಂದ್ರೆ ಇಲ್ಲ. ಮತ್ತು ಮಧ್ಯಾಹ್ನ ಅದು ವ್ಲಾಗನ್ನು ಮತ್ತೆ ನೋಡ್ತೀನಿ. ಹೆಂಗೆ ಹೆಂಗೆ ಹೋಗ್ತೈತೋ ಗೊತ್ತಿಲ್ಲ ಇವತ್ತಿನ ದಿನ, ಬಟ್ ವ್ಲಾಗ್ ಅಂತೂ ಶುರು ಮಾಡೀನಿ ನೋಡ್ರಿ. ಸೊ ಈಗ ಇನ್ನು ನಾನು ಮನೆಯಿಂದ ಕ್ಲಾಸಿಗೆ ಬಂದೆ ನೋಡ್ರಿ. ಹಂಗೆ ಎಲ್ಲರೂ ಬರೋಷ್ಟೊತ್ತಿಗೆ ಅಂದ್ರೆ ಆಗಲೇ 12, 12:30 ಆಗಕ್ಕೆ ಬಂದಿತ್ತು ಟೈಮು. ಹೆಣ್ಮಕ್ಳಂದ್ರೆ ಹಿಂಗೆ ಅಲ್ರಿ, ಆಮೇಲೆ ನಾವೆಲ್ಲರೂ ಸೇರಿದ ಮೇಲೆ ಟೈಮು ಒಂದು ತಾಸು ಹೆಚ್ಚು ಕಮ್ಮಿ ಆಗ್ತೈತೆ ಅಂತಂದು ಹೇಳಿ ನಾವೆಲ್ಲ ಕೆಲಸ ಮುಗಿಸ್ಕೊಂಡೇ ಹೋಗಿದ್ವಿ. ಸೊ ಎಲ್ಲರೂ ಬರೋಷ್ಟೊತ್ತಿಗೆ ಅಂದ್ರೆ ಆಗಲೇ 12:30 ಆಗಿತ್ತು. ಭಾಳ ದಿನ ಆಗಿತ್ತು ಸೇರಿರಲಿಲ್ಲ. ಹೀಗಾಗಿ ಈಗ ಮುಂದಿನ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ಒರಿಜಿನಲ್ ವಾಯ್ಸ್ನಾಗ ನಾನು ಶೇರ್ ಮಾಡ್ಕೋತೀನಿ.
ಒರಿಜಿನಲ್ ವಾಯ್ಸ್ನೊಳಗೆ ನಾನೇನು ಶೇರ್ ಮಾಡ್ಕೋತೀನಿ, ಕೆಲವೊಂದಿಷ್ಟು ಜನರಿಗೆ ಇಷ್ಟ ಆಕತಿ. ಬಟ್ ಏನು ಹಿಂದಿ ಮರಾಠಿ ಮಾತಾಡ್ತಾರಲ್ಲ, ಹೀಗಾಗಿ ನಾನು ವಾಯ್ಸ್ ಕೊಡ್ತೀನಿ. ನಾವು ಯಾವಾಗಾದರೂ ಹಿಂಗೆ ಸೇರಿರ್ತೀವಲ್ರಿ, ಮತ್ತು ಸೇರಿರ್ತಕ್ಕಂತೂ ನಾವು ಏನಾದರೂ ತಿಂಡಿ ಆಯ್ತು, ಸ್ನ್ಯಾಕ್ಸ್ ಆಯ್ತು, ಈ ರೀತಿ ಯಾರ ಒಂದಿಬ್ಬರು ಹಿಂಗೆ ಜವಾಬ್ದಾರಿ ತೊಗೊಂಡಿರ್ತಾರೆ, ಅದನ್ನ ತೊಗೊಂಡು ಬರ್ತಾರೆ. ಸೊ ಇವತ್ತು ಇಡ್ಲಿ ಚಟ್ನಿ ನನ್ನ ಫ್ರೆಂಡ್ ಮಾಡ್ಕೊಂಬಂದಿದ್ರು, ಇಬ್ಬರು ಸೇರಿ ಮಾಡ್ಕೊಂಬಂದಿದ್ರು. ಸೊ ಹೀಗಾಗಿ ಎಲ್ಲರೂ ಸೇರೋಣ, ಭಾಳಷ್ಟು ದಿನ ಆಗಿತ್ತಲ್ಲ ಭೇಟಿನೂ ಆಗಿರಲಿಲ್ಲ ಅಂತಂದು ಹೇಳಿ ನಾವೆಲ್ಲರೂ ಸೇರಿಕೊಂಡಿದ್ವಿ. ಇದು ಒಂದು ಮೇನ್ ಆಗಿತ್ತು. ಮತ್ತು ಇನ್ನು ಯೋಗ ಅಂತ ಕಂಟಿನ್ಯೂ ಮಾಡೋರು ಮಾಡಾಕತ್ತಾರ. ಸೊ ನಾನು ಇನ್ನೊಂದು 4 ದಿನದಾಗ ನಾನು ಸೇರ್ಕೋಬೇಕು. ಆ್ಯಕ್ಚುಲಿ ಹೋಗಿಲ್ಲ, 2 ತಿಂಗಳಾತು ನೋಡಿರಿ, ಭಾಳನ ಗ್ಯಾಪ್ ಆಗಾಕತ್ತೈತಿ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಮತ್ತು ಸಿದ್ದು ಬಂದಮೇಲೆ ಮಧ್ಯಾಹ್ನದ ಕೆಲಸ ಮತ್ತು ಸಾಯಂಕಾಲ ಸ್ವಲ್ಪ ನಾರ್ಮಲ್ ರೂಟೀನ ಇತ್ತು. ಹೀಗಾಗಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಾವು ಮನೆಗೆ ಬರಾಗ ಲೇಟನ ಆಗಿಬಿಟ್ಟಿತ್ತು ರೀ. ಹೀಗಾಗಿ ಮತ್ತು ಅದಾದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ನಾನು ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮತ್ತು ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ, ಅವನ್ನೂ ಶೇರ್ ಮಾಡ್ಕೊಳಕತ್ತೀನಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ನಾನು ಮೋಶಿ ಮಾರ್ಕೆಟ್ಗೆ ಒಂದಿಷ್ಟು ತರಕಾರಿ ತೊಗೊಂಬರ್ಬೇಕಿತ್ತು, ಹಂಗೆ ಒಂದಿಷ್ಟು ಡಿಮಾರ್ಟಿನ ಕೆಲಸನೇ ಇತ್ತು. ಆ್ಯಕ್ಚುಲಿ ನಮ್ಮ ಮನೆಯವರು ಲೇಟಾಗಿ ಹೋಗೋರೇ ಇದ್ದರು. ಹೀಗಾಗಿ ಇಬ್ಬರು ಸೇರಿಕೊಂಡು ಒಂದಿಷ್ಟು ಅರ್ಜೆಂಟ್ ಸಾಮಾನು ಅಂತಂದ್ರೆ ನಂಗೆ ಡಿಮಾರ್ಟ್ನಾಗ ಏನಾದರೂ ಈ ತೆಂಗಿನಕಾಯಿ ಖರೆ ಹೇಳ್ಬೇಕಂದ್ರೆ ನಂಗೆ ಇಲ್ಲಿ ಅಂಗಡ್ಯಾಗ ಹೊರಗಿನ ಅಂಗಡಿಗಳು ಏನಿರ್ತಾವಲ್ಲ ರೀ, ಅಲ್ಲೇ ತುಟ್ಟಿ ಸಿಗ್ತಾವೆ. ಡಿಮಾರ್ಟ್ನಾಗ ಹೋದ್ರೆ ಸ್ವಲ್ಪ ಸೋವಿ ಅನ್ನಿಸ್ತಾವೆ. ಮೇನ್ ತೆಂಗಿನಕಾಯಿ ಮತ್ತು ಒಂದಿಷ್ಟು ಹುಡುಗರಿಗೆ ಮಕ್ಳಿಗೆ ಇಬ್ಬರಿಗೂ ಬಿಸ್ಕೆಟ್ ಅದು ಬೇಕಾಗಿತ್ತು, ಅದನ್ನು ತೊಗೊಂಡು ಬಂದ್ರಾತು ಅಂತಂದು ಹೇಳಿ ಫಸ್ಟ್ ಡಿಮಾರ್ಟ್ಗೆ ಹೋಗಿ ಹಂಗೆ ಒಂದಿಷ್ಟು ತರಕಾರಿ ತೊಗೊಂಡು ಬಂದ್ರಾತು ಅಂತಂದು ಹೇಳಿ ಐಡಿಯಾ ಮಾಡಿಕೊಂಡು ಸ್ವಲ್ಪ ತೊಗೊಂಬರೋದಿತ್ತು ರೀ. ಹೀಗಾಗಿ ಎರಡೂ ಮುಗಿಸ್ಕೊಂಬರೋಣ ಅಂತಂದು ಬೆಳಿಗ್ಗೆ ನಾನು ಎಲ್ಲ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಹೋದೆ. ಸೊ ಅದನ್ನು ಎಲ್ಲ ತೆಗೆದಿಟ್ಕೊಳಕತ್ತೀನಿ ನೋಡಿರಿ. ಇನ್ನು ನಮ್ಮದು ಇಡ್ಲಿ ಚಟ್ನಿ ಇದು ಮತ್ತು ಸಾರಿ ಇಡ್ಲಿ ದೋಸೆ ಪಡ್ಡು ಇವಕ್ಕೆ ಇದಕ್ಕೆ ಕೊಬ್ಬರಿ ಅಂತೂ ಬೇಕಾಗಬೇಕಾಗತ್ತೆ. ನಾನು ಹೆಚ್ಚಾಗಿ ಹಸಿ ಕೊಬ್ಬರಿಯನ್ನು ಜಾಸ್ತಿ ಉಪಯೋಗಿಸ್ತೀನಿ. ಕೆಲವೊಬ್ಬರು ಶೇಂಗಾ ಚಟ್ನಿನೂ ಮಾಡ್ತಾರೆ ಈ ಕಡೆಗೆ, ಬಟ್ ನನಗಂತೂ ನಮ್ಮ ಕಡೆ ಹೆಂಗೆ ಚಟ್ನಿ ಮಾಡ್ತೀವಲ್ಲ ಹಂಗೆ ಮಾಡಿದರೆ ನನ್ನ ಮಕ್ಕಳು ತಿಂತಾರೆ. ಸೊ ಹೀಗಾಗಿ ಕೆಲವೊಂದಿಷ್ಟು ಎಮರ್ಜೆನ್ಸಿ ಸಾಮಾನು ಬೇಕಾಗಿತ್ತು, ಮತ್ತು ಇಡ್ಲಿ ರವೆ ಒಂದು ಬೇಕಾಗಿತ್ತು ನೋಡಿರಿ. ಅದಕ್ಕೆ ಹಿಂಗಾಗಿ ಹೋಗಿದ್ದೆ. ದೀಪಾವಳಿಗಿಂತ ಮೊದಲಿಂದ ತೊಗೊಂಬಂದಿದ್ವಲ್ಲ ಸಾಮಾನು, ಅದಾದಮೇಲೆ ಮತ್ತೆ ನೆಕ್ಸ್ಟ್ ಒಂದು ಸ್ವಲ್ಪ ತರಕಂತ ಹೋಗಿದ್ದೆ. ಅದನ್ನೆಲ್ಲ ತೆಗೆದಿಟ್ಕೊಂಡ್ರಾತು ಅಂಥೇಳಿ ತೆಗೆದಿಟ್ಕೊಳಕತ್ತೀನಿ ನೋಡಿರಿ. ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಒಂದು ಸ್ವಲ್ಪ ಅನ್ನ ಸಾರು ಇಲ್ಲಾಂದ್ರೆ ಏನಾರ ಒಂದು ರೈಸ್ ಮಾಡೋದೈತಿ ಅಷ್ಟೇ. ಯಾಕಂದ್ರೆ ಧೀರಜು ಸಾಯಂಕಾಲ ಬರ್ತಾನೆ, ಇನ್ನು ನಾನು ಸಿದ್ದು ಮತ್ತು ನಮ್ಮ ಮನೆಯವ್ರು ಇದ್ವಲ್ಲ, ಹೀಗಾಗಿ ನೋಡ್ಕೊಂಡ್ರಾತು ಮಧ್ಯಾಹ್ನ ಏನಾದರೂ ಮಾಡಿದ್ರಾತು ಅಂತಂದು ಹೇಳಿ ಐಡಿಯಾ ಮಾಡಿಕೊಂಡು ಅಡುಗೆದು ಏನು ಟೆನ್ಷನ್ನು ಇರಲಿಲ್ಲ. ಹೀಗಾಗಿ ಎಲ್ಲ ಸಾಮಾನೆಲ್ಲ ತೆಗೆದಿಟ್ಟುಕೊಂಡು ನಾನು ಕಾಯಿ ಒಂದು ಸ್ವಲ್ಪ ತೆಂಗಿನಕಾಯಿನ ಸೋವಿ ಇದ್ವು ಅಂದ್ರೆ ಒಂದು 4-5 ತೊಗೊಂಡು ಬಂದುಬಿಡ್ತೀನಿ.
ಯಾಕಂದರೆ ನಂಗೆ ಪದೇ ಪದೇ ಯೂಸು ಆಗ್ತಾವ್ರಿ. ಹೀಗಾಗಿ ಒಂದು ನಾಲ್ಕೈದು ಕಾಯಿ ತೊಗೊಂಬಂದು ಇಟ್ಕೊಂಡ್ರೆ ಮಸ್ತಾಗಿ 1.5 ತಿಂಗಳು, ಒಂದು ತಿಂಗಳು ಹಿಂಗೆ ಆರಾಮಾಗಿ ಆಗ್ತಾವೆ. ಅವನ್ನ ಇನ್ನು ಗ್ಯಾಲ್ರಾಗ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಉಳ್ದದ್ದೆಲ್ಲ ಒಂದು ಸ್ವಲ್ಪ ಎಮರ್ಜೆನ್ಸಿ ಸಾಮಾನು ಬೇಕಿತ್ತಲ್ಲ, ಅದನ್ನೂ ಎಲ್ಲ ಎತ್ತಿಟ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ನೋಡ್ತೀನಿ. ಸೊ ವ್ಲಾಗು ಸ್ವಲ್ಪ ನಿನ್ನಿದು ಒಂದು ಸ್ವಲ್ಪ ಇವತ್ತಿಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡಾಗ ಅದು. ಇನ್ನು ತರಕಾರಿ ಅಂತಂದ್ರೆ ನಾನು ದೂದಿ ಬೇಕಾಗಿತ್ತು, ಹೀರಿಕಾಯಿ, ಒಂದು ಸ್ವಲ್ಪ ಸೊಪ್ಪು ಅಷ್ಟೇ ಬೇಕಾಗಿತ್ತು. ಒಂದು ಎರಡು ಮೂರು ಸಾಮಾನು ಅಷ್ಟೇ ತೊಗೊಂಬಂದೀನಿ ನೋಡಿರಿ, ಭಾಳ ಏನು ತೊಗೊಂಬಂದಿಲ್ಲ. ಯಾಕಂದರೆ ನಾನು ಒಂದು ಸತಿ ಹೋದ್ನೆ ಅಂತಂದ್ರೆ ಅಲ್ಲೇ ಜಾಸ್ತಿ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಮತ್ತು ನಡುವೆ ಏನಾರು ಬೇಕಂದ್ರೆ ಈ ರೀತಿ ಸೊಪ್ಪು, ಕೊತ್ತಂಬರಿ ಒಂದು ಸ್ವಲ್ಪ ಏನಾರು ಬೇಕಾದ್ರೆ ಅಷ್ಟೇ ತೊಗೊಂಬರ್ತೀನಿ. ನಾನು ಜಾಸ್ತಿ ಏನಾರ ಹಿಂಗೆ ಬೇಕಂದ್ರೆ ನಾನು ಮೋಸ್ಟ್ಲಿ ಮಾರ್ಕೆಟಿಗೆ ಹೋಗ್ತೀನಿ. ಸೊ ಎಲ್ಲ ಮನೆ ನೋಡ್ರಿ, ಎಲ್ಲ ಕ್ಲೀನ್ ಆಗೈತಿ ಆಲ್ಮೋಸ್ಟ್. ಇನ್ನು ಮಧ್ಯಾಹ್ನದ ಅಡುಗೆ ಒಂದು ಮಾಡ್ಕೋಬೇಕು. ಹೋಪ್ಸೋ ಇವತ್ತಿನ ವ್ಲಾಗು ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.